ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೀನಂದರೆ, ನಾವು ತಿರುಪತಿ ವೆಂಕಟರಮಣನಿಗೆ ಈ ಹರಕೆಯನ್ನು ಮಾಡಿದರೆ ಇದು ಕೆಲಸ ಆಗೇ ಆಗುತ್ತೆ. ನೀವು ಯಾವುದೇ ಎಂಥದ್ದೇ ಕಷ್ಟದ ಕೆಲಸಗಳು ಆಗಲಾರ್ದಂಥ ಕೋರ್ಟು ಕಚೇರಿ ಕೆಲಸಗಳು ಏನೇ ಇದ್ದರೂ ಆಗಲೇಬೇಕು. ಅದಕ್ಕೆ ಏನು ನಾವು ಹರಕೆಯನ್ನು ಮಾಡಬೇಕು ತಿರುಪತಿ ವೆಂಕಟರಮಣನಿಗೆ ಅಂದರೆ, ನೀವು ಮನೆಯಲ್ಲಿಯೇ ಶನಿವಾರ ದಿವಸ ಅಥವಾ ಶುಕ್ರವಾರ ದಿವಸ, ಆದಷ್ಟು ಶನಿವಾರ ಮಾಡಿದರೆ ಒಳ್ಳೆಯದು. ಅಥವಾ ಏಕಾದಶಿ ದ್ವಾದಶಿ ದಿನ ಕೂಡ ಹರಕೆಯನ್ನು ಮಾಡಬಹುದು. ಹರಕೆಯನ್ನು ಹೇಗೆ ಮಾಡಬೇಕು ಅಂದರೆ, ದೇವರ ಫೋಟೋನ ಇಟ್ಟು, ವೆಂಕಟರಮಣದ ಫೋಟೋ ಇದ್ದರೆ ಇಡಿ, ಇಲ್ಲ ಅಂದರೆ ಸತ್ಯನಾರಾಯಣ ಫೋಟೋ ಇದ್ದರೂ ನಡೆಯುತ್ತೆ, ಇಲ್ಲ ಅಂದರೆ ಕೃಷ್ಣನ ಫೋಟೋ ಕೂಡ ಇಟ್ಟು ಮಾಡ್ಬೋದು, ರಾಮನ ಫೋಟೋ ಕೂಡ ಇಟ್ಟು ಮಾಡ್ಬೋದು. ಎಲ್ಲ ದೇವರು ಒಂದೇ, ಹೆಸರು ಬೇರೆ ಬೇರೆ ಅಷ್ಟೇ. ಅವತಾರಗಳನ್ನು ಬೇರೆ ತಗೊಂಡಿದ್ದಾನೆ ದೇವರು, ಇರೋದು ಒಂದೇ ದೇವರ ಶಕ್ತಿ. ಅದಕ್ಕೆ ನಾವು ಯಾವ ದೇವರ ಫೋಟೋವನ್ನು ಇಟ್ಟು ನೀವು ಈ ಅವತಾರ ವೆಂಕಟರಮಣ ಅವತಾರಗಳಲ್ಲಿರೋ ಯಾವುದೇ ಅವತಾರ ಫೋಟೋವನ್ನು ಇಟ್ಟು ನೀವು ಬೇಡ್ಕೊಳ್ಬೋದು. ಹೇಗೆ ಬೇಡ್ಕೊಳ್ಬೇಕಂದ್ರೆ, ಶನಿವಾರ ಅಥವಾ ನೀವು ಏಕಾದಶಿ ದ್ವಾದಶಿ ದಿವಸ ದೇವರ ಪೂಜೆಯನ್ನು ಮಾಡಿ ತುಪ್ಪದ ದೀಪವನ್ನು ಹಚ್ಚಿ ಕೈ ಮುಗಿದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಮತ್ತು ಏನು ನಿಮ್ಮ ಹರಿಕೆ ಇರುತ್ತೆ, ಏನು ಕಷ್ಟ ಇರುತ್ತೆ, ಅದನ್ನು ನೀವು ದೇವರಲ್ಲಿ ಬೇಡ್ಕೊಳ್ಬೇಕು. ನೀವು ಒಂದು ಸಣ್ಣದಾದ ಒಂದು ಡಬ್ಬೆಯನ್ನು ಮಾಡಿ ಶನಿವಾರ ನೀವು ಯಾವ ವಾರ ಬೇಡ್ಕೋತೀರಾ ಆ ವಾರ ದಿವಸ ಮುಡುಪನ್ನು ಹಾಕಿ ಇಟ್ಟು ಈ ಕೆಲಸವನ್ನು ಮಾಡು, ನಾನು ತಿರುಪತಿಗೆ ಬಂದು ಬೆಟ್ಟವನ್ನು ಹತ್ತುತ್ತೇನೆ ಅಂತ ಬೇಡ್ಕೋಬೇಕು. ತಿರುಮಲ ತಿರುಪತಿ ದೇವರಿಗೆ ಹೋಗಿ ನೀವು ಬೆಟ್ಟವನ್ನು ಹತ್ತಿದರೆ ನಿಮ್ಮ ಏನೇ ಕಷ್ಟಗಳಿದ್ದರೂ ಬಗೆಹರುತ್ತೆ. ಉದಾಹರಣೆಗೆ ಮನೆಯಲ್ಲಿ ಏನಾದರೂ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದ್ದರೆ, ಗಂಡ ಹೆಂಡತಿ ಕಲ, ಮಕ್ಕಳು ಆಗ್ತೇರು, ಮದುವೆ ಆಗ್ತಾ ಇಲ್ಲ ಅಂದರೆ, ಏನೇ ನೀವು ಕಷ್ಟಗಳು ನಿಮ್ಮ ಬಿಸ್ನೆಸ್ಗಳಲ್ಲಾಯಿತು, ಮಕ್ಕಳ ಹುಟ್ಟಿಲ್ಲ ಅಂದರೆ ಮಕ್ಕಳ ದಸೆಲ್ಲೂ ಹರಕೆ ಮಾಡ್ಕೋಬಹುದು. ಮಕ್ಕಳು ಅಲ್ಲದೆ ಮದುವೆ ಆಗ್ತಾ ಇಲ್ಲ ಅಂದರೆ ಮದುವೆಗೋಸ್ಕರ ಹರಕೆನ ಮಾಡ್ಬೋದು. ಏನೇ ಹರಕೆ ಮಾಡಿದರೂ ನೀವು ಈ ಥರ ಬೆಟ್ಟವನ್ನು ಹತ್ತುತ್ತೇನೆ ಎಂದು ಪ್ರಾರ್ಥನೆ ಮಾಡಿಕೊಳ್ಬೇಕು. ಮತ್ತು ನೀವು ಹರಕೆ ಹನ್ನೆರಡು ವರ್ಷದೊಳಗೆ ಮಾಡಬೇಕು, ತೀರಿಸ್ಬೇಕು ಅಂತ ಹೇಳ್ತಾರೆ. ಹನ್ನೆರಡು ವರ್ಷದ ಒಳಗೆ ನೀವು ಬೆಟ್ಟವನ್ನು ಹತ್ತಿ ಬರಬೇಕು. ನಿಮ್ಮ ಕೆಲಸ ಆದ ನಂತರ ಹೋಗಿ ನೀವು ತಿರುಪತಿ ದೇವರಿಗೆ ನೀವು ಏನು ದೇವರ ಕಾಣಿಕೆಯನ್ನು ಹಾಕಿರ್ತೀರಾ, ಪ್ರತಿ ಶನಿವಾರ ಹಾಕ್ತಾ ಬನ್ನಿ. ನೀವು ಶುಕ್ರವಾರ ಪೂಜೆ ಮಾಡಿದರೆ ಪ್ರತಿ ಶುಕ್ರವಾರ ಎಷ್ಟಾಗುತ್ತೋ ಅಷ್ಟು ದುಡ್ಡು ಹಾಕ್ತಾ ಬನ್ನಿ. ಯಾವಾಗ ನಿಮ್ಮ ಕೆಲಸ ಆಗುತ್ತೆ, ನಿಮಗೆ ಹೋಗಲು ಅನುಕೂಲ ಯಾವಾಗ ಆಗುತ್ತೆ ತಿರುಪತಿಗೆ, ಆವಾಗ ಅವು ಕಾಣಿಕೆಗಳನ್ನು ಒಯ್ದು ನೀವು ಏನು ಗಲ್ಲ ಹಾಕಿರ್ತೀರ ಅವನ್ನು ಒಯ್ದು ತಿರುಪತಿ ದೇವರಿಗೆ ಹುಂಡಿಯಲ್ಲಿ ಅರ್ಪಿಸಬೇಕು ಮತ್ತು ಬೆಟ್ಟವನ್ನು ಹತ್ತಬೇಕು. ಬೆಟ್ಟವನ್ನು ಸ್ನಾನ ಮಾಡಿ ದೇವರಿಗೆ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿ ಮತ್ತು ಬೆಟ್ಟವನ್ನು ಹತ್ತುತ್ತಾ ಬರಬೇಕು.
ಮತ್ತು ಬೆಟ್ಟ ಹತ್ತಿದ ಮೇಲೆ ಕಾಣಿಕೆ ಒಯ್ದಂಥದ್ದು ದೇವರಿಗೆ ಅರ್ಪಿಸಬೇಕು. ಬೆಟ್ಟ ಹತ್ತೋದು ಅಂದರೆ ಚಿಡಿಗಳನ್ನು ಏರುತ್ತಾ ದೇವರ ದರ್ಶನ ಮಾಡುವುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು.